ನನ್ನ ಹೆಸರು ಬಸವರಾಜು ಅಂತ, ಬಸವರಾಜು ನೆಲಮಂಗಲ, ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯ ಸಂಘಟನಾ ಸಂಚಾಲಕರು. ನಾವು ಇವತ್ತೇನು ಪತ್ರಿಕಾಗೋಷ್ಠಿಯನ್ನು ನಡೆಸ್ತಾ ಇದ್ದೀವಿ. ಇವತ್ತು ಒಳ ಮೀಸಲಾತಿ ಸುಪ್ರೀಂ ಕೋರ್ಟ್ ಆದೇಶ ಮಾಡಿದ್ರು ಕೂಡ ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು ಸುಮಾರು ಎಲ್ಲ ಸಂಘಟನೆಗಳು ಕೇಳಿದರೂ ಕೂಡ, ಅವರ ಸಮೀಪ ಹೋಗಿ ನಾವು ಕೇಳಿದರೂ ಕೂಡ, ಸುಪ್ರೀಂ ಕೋರ್ಟ್ ಏನು ಆದೇಶ ಮಾಡಿದೆ ಅದನ್ನು ಅನುಷ್ಠಾನಗೊಳಿಸಿ ಜಾರಿಗೆ ತನ್ನಿ ಅಂತ ಕೇಳಿದರೂ ಕೂಡ ಅವರು ಒಪ್ಪದೆ ಇದುವರೆಗೂ ಕೂಡ ಜಾರಿಗೊಳಿಸಿಲ್ಲ. ನಮಗನ್ನಿಸ್ತದೆ, ಸಿದ್ದರಾಮಯ್ಯನವರು ಮಾನ್ಯ ಮುಖ್ಯಮಂತ್ರಿಗಳು ಆಗಬೇಕಾಗಿದ್ದರೆ ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯ ಶ್ರಮ ಎಷ್ಟಿದೆ ಅಂತ ಅವರು ಅರ್ಥ ಮಾಡಬೇಕಾಗಿತ್ತು. ಅವರು ಅರ್ಥ ಮಾಡಿಕೊಂಡಿಲ್ಲ. ಇಡೀ ರಾಜ್ಯದಾದ್ಯಂತ ನಾವು ಪ್ರವಾಸವನ್ನು ಮಾಡಿ ಸಮುದಾಯವನ್ನು ಒಗ್ಗೂಡಿಸಿ ಈ ಸಾರಿ ಮನುವಾದಿಗಳ ಸರ್ಕಾರ ಏನಿದೆ ಅದನ್ನು ಹೊರಗಿಟ್ಟು ನಾವು ಕಾಂಗ್ರೆಸ್ ಸರ್ಕಾರವನ್ನು ಅಧಿಕಾರಕ್ಕೆ ತರಬೇಕು, ಸಿದ್ದರಾಮಯ್ಯನವರನ್ನು ಮುಖ್ಯಮಂತ್ರಿಯಾಗಿ ಮಾಡಬೇಕು ಅನ್ನುವಂತಹ ಒಂದು ಆ ನಿಟ್ಟಾದಂತಹ ಒಂದು ಅಚಲವಾದಂತಹ ಹೋರಾಟದಿಂದ ನಾವು ಇವತ್ತು ಮಾನ್ಯ ಮುಖ್ಯಮಂತ್ರಿಗಳನ್ನು, ಸಿದ್ದರಾಮಯ್ಯನವ್ರನ್ನ ಮುಖ್ಯಮಂತ್ರಿಗಳನ್ನಾಗಿ ಮಾಡಿದ್ದೀವಿ. ಆದರೂ ಕೂಡ ಮಾನ್ಯ ಮುಖ್ಯಮಂತ್ರಿಗಳು ನಮ್ಮ ಈ ಒಂದು ಬೇಡಿಕೆಯನ್ನು ಅವರು ಈಡೇರಿಸಲಿಲ್ಲ ಅಂತಂದರೆ, ನಮ್ಮ ಮಾಧ್ಯಮ ಮಿತ್ರರು ತಾವು ಕೇಳ್ತಾ ಇದ್ದೀರಿ ಮುಂದಿನ ನಿಮ್ಮ ನಡೆ ಹೇಗೆ ಅಂತ ಅಂದು, ಖಂಡಿತವಾಗೂ ಈಗ ಪ್ರಪ್ರಥಮವಾಗಿ ಏನು ನಾವು 12ನೇ ತಾರೀಕು ತಮಟೆ ಚಳುವಳಿಯನ್ನು ಮಾಡ್ತಾ ಇದ್ದೀವಿ, ಅದಕ್ಕೆ ಎರಡರಷ್ಟು ಪಟ್ಟು ನಾವು ಹೋರಾಟವನ್ನು ಇನ್ನು ಮುಂದೆ ಕೈಗೊಳ್ಳಬೇಕಾಗತ್ತೆ. ಅದಕ್ಕೆ ಅವಕಾಶವನ್ನು ಕೊಡದೆ ಈ ಮಾಧ್ಯಮದ ಮುಖಾಂತರ ನಾವು ಮಾನ್ಯ ಮುಖ್ಯಮಂತ್ರಿಗಳಿಗೆ ಕೇಳ್ಕೊಳ್ತೀವಿ, ದಯಮಾಡಿ ಒಳ ಮೀಸಲಾತಿ ಏನಿದೆ ಅದನ್ನು ಆದಷ್ಟು ಬೇಗ ನೀವು ಜಾರಿಗೊಳಿಸಿ. ಜಾರಿಗೊಳಿಸದೆ ಹೋದರೆ ಆ ಮುಂದಿನ ನಮ್ಮ ಏನು ಈ ದಲಿತ ಸಂಘರ್ಷ ಸಮಿತಿ ಕರ್ನಾಟಕ ರಾಜ್ಯದಲ್ಲಿದೆ ಇದನ್ನು ಕೆರಳಿಸಬೇಡಿ ಅನ್ನುವಂತಹ ಮಾತನ್ನು ಈ ಸುದ್ದಿಗೋಷ್ಠಿಯ ಮುಖಾಂತರ, ಮಾಧ್ಯಮದ ಮುಖಾಂತರ ನಾವು ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ.